ಆತ್ಮೀಯ ಭಕ್ತಾದಿಗಳೇ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಸೋಗಿ ಗ್ರಾಮದಲ್ಲಿ 2025ನೇ ಸಾಲಿನ ಜಾತ್ರಾ ಮಹೋತ್ಸವ ಭಾಳ ಅದ್ಧೂರಿಯಾಗಿ ಮತ್ತು ಸರ್ವ ಭಕ್ತರ ಸಮ್ಮುಖದಲ್ಲಿ ಭಕ್ತಿ ಸಮರ್ಪಣೆ ಮಾಡೋದ್ರ ಮೂಲಕ ಭಾಳ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಒಂದು 3 ದಿನಗಳ ಜಾತ್ರಾ ಮಹೋತ್ಸವ ನಾಡಿನ ವಿವಿಧ ದೇವಾಲಯಗಳ ಸಾಲಿನಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸುಕ್ಷೇತ್ರ ಸೋಗಿ ಈ ಒಂದು ಜಾತ್ರಾ ಮಹೋತ್ಸವ ಭಾಳ ಅತ್ಯಂತ ಯಶಸ್ವಿಯಾಗಿ ಈ ವರ್ಷ ನೆರವೇರಿದ್ದು, ಜೊತೆಗೆ ಈ ಜಾತ್ರಾ ಮಹೋತ್ಸವಕ್ಕೆ ಅನೇಕ ಜನ ಭಕ್ತಾದಿಗಳು ತಮ್ಮದೇ ಆದಂತಹ ಭಕ್ತಿ ಸೇವೆಯನ್ನು ಸಲ್ಲಿಸೋದ್ರ ಮೂಲಕವಾಗಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಡಿವಂತಿಕೆಯಿಂದ ಮಡಿ ಉಡಿಯಿಂದ ದೀಡ್ ನಮಸ್ಕಾರವನ್ನು ಸಮರ್ಪಿಸೋದ್ರ ಮೂಲಕ, ಜೊತೆಗೆ ತಾವುಗಳು ದೇವಾಲಯಕ್ಕೆ ತಮ್ಮದೇ ಆದಂಥ ಭಕ್ತಿ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ 2025ರ ಜಾತ್ರಾ ಮಹೋತ್ಸವ, ಅದು ರಥೋತ್ಸವ 14ನೇ ತಾರೀಕು ಮಕರ ಸಂಕ್ರಾಂತಿಯ ದಿವಸ ನಡೆದಿದ್ದು ಭಾಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ರಥೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಸುತ್ತಮುತ್ತಲಿನ ವಿವಿಧ ಗ್ರಾಮಗಳ ಭಕ್ತರು ಕೂಡ ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಾರೆ. ಈ ವರ್ಷದ 2025ರ ಜಾತ್ರಾ ಮಹೋತ್ಸವ ಭಾಳ ಅತ್ಯಂತ ಯಶಸ್ವಿಯಾಗಿ ಭಾಳ ವಿಶೇಷತೆಯಿಂದ ಕೂಡಿರ್ತಕ್ಕಂಥದ್ದು. ರಥೋತ್ಸವವನ್ನು ಬಹು ಹೂವಿನ ಅಲಂಕಾರದಿಂದ ಸಿದ್ಧಗೊಳಿಸಿಕೊಂಡು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪಲ್ಲಕ್ಕಿ ಮೂಲಕವಾಗಿ ಈ ತೇರು ರಥೋತ್ಸವದ ಬೀದಿಯ ಹತ್ತಿರ ವೀರಭದ್ರೇಶ್ವರ ಸ್ವಾಮಿಯನ್ನು ಪಲ್ಲಕ್ಕಿ ಮೂಲಕ ತೆಗೆದುಕೊಂಡು ಬಂದು ಅಲ್ಲಿ ರಥೋತ್ಸವ ನಡೆಯುವಂಥ ಸ್ಥಳದಲ್ಲಿ ಅದನ್ನು ಅಲಂಕಾರವನ್ನು ನೋಡ್ತಕ್ಕಂಥ. ಈ ನಾಡಿನಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಭಕ್ತಿ ಮಡಿವಂತಿಕೆಗೆ ಸುಪ್ರಸಿದ್ಧ ದೇವರು. ಇಂಥ ದೇವರ ಜಾತ್ರೆಯಲ್ಲಿ ನಂದಿಕೋಲು ಸಮಾಲಗಳ ಸದ್ದುಗಳ ಮೂಲಕ ವೀರಭದ್ರೇಶ್ವರ ಸ್ವಾಮಿಯ ಗತಕಾಲದ ಪುರಾಣದ ಇತಿಹಾಸವನ್ನು ಸಾರುವಂತಹ ಒಡಪುಗಳನ್ನು ಹೇಳೋದ್ರ ಮೂಲಕವಾಗಿ ಪುರವಂತ ವರ್ಗದವರು ದೇವರನ್ನು ಧರಿಸಿ ಭಾಳ ಅತ್ಯುತ್ತಮವಾಗಿ ಆ ಸಮಾಳ ನಂದಿಕೋಲಿನ ಶಬ್ದಕ್ಕೆ ತಕ್ಕಂತೆ ತಾಳವನ್ನು ಹಾಕೋದ್ರ ಮೂಲಕ, ಹೆಜ್ಜೆಯನ್ನು ಹಾಕೋದ್ರ ಮೂಲಕ ಈ ಒಂದು ಜಾತ್ರೆಗೆ ಮೆರಗನ್ನು ತಂದುಕೊಟ್ಟದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ದೇವರ ದರ್ಶನ ತಾವೆಲ್ಲ ಮಾಡ್ತಾ ಇದ್ದೀರಾ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ತಮಗೆಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ. ಈ ವರ್ಷ ಒಳ್ಳೆಯ ಮಳೆ ಬೆಳೆ ಬಂದು ಸದ್ಭಕ್ತರ, ಈ ನಾಡಿನ ರೈತರ ಮುಖದಲ್ಲಿ ಮಂದಹಾಸ ಮೂಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ, ಈ ವರ್ಷದ ಜಾತ್ರಾ ಮಹೋತ್ಸವ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ನೆರವೇರಿದ್ದಕ್ಕೆ ತಮ್ಮೆಲ್ಲ ಭಕ್ತ ಸಮೂಹಕ್ಕೆ ಸೋಗಿ ಗ್ರಾಮದ ಸರ್ವ ಆಡಳಿತ ಮಂಡಳಿ ಸದ್ಭಕ್ತರು ಗುರು ಹಿರಿಯರು ತಮಗೆ ಶುಭವನ್ನು ಕೋರ್ತಾರೆ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕ ಹರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಮದನ ಮರ್ದನ ಮಾಯೆ ಕೋಲಾಹಲ ನಿತ್ಯ ನಿರಂಜನ ನಿಗಮಗಮ ಗೋಚರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಹೃದಯ ಜಗದ್ವಿಸ್ತಾರ ಮೂಲ ಸ್ತಂಭಾಯಮಾನ ಪರಶಿವನ ಸ್ವರೂಪ ಇದೇ ನಮ್ಮ ಗಂಡುಗಲಿ ವೀರಭದ್ರನ ಬಹುಪರ. ಬಾರಯ್ಯ ಬಾರೋ ವರಗುರು ವೀರಭದ್ರ ಬಾರೋ, ನಿಮ್ಮಯ ತಾಳ ತ್ರಿವಿಡೆ ಮದ್ದಾಳ ಗದ್ದಿಗೆಯನ್ನು ಬಿಟ್ಟು ನಿಮ್ಮಯ ಗದ್ದಿಗೆ ಸರಿಯಾಗಿ ಎದ್ದು ಬಾರಯ್ಯ ರುದ್ರ.
ರುದ್ರ ಏ ದೇವ ಏ ಶಂಭು.
ರುದ್ರ ಡಮರು ಡಮರು ಡಮ ಶಾಕಿನಿ ಡಾಕಿನಿ ರುಂಡ ಮಾಲೆಗಳ ಕಾಳಿ ಭದ್ರ ಕಾಳಿ ಇದೇ ಭಕ್ತರು ಕೂಗುವ ಕೂಗಿಗೆ ಅದು ಹೇಗೆಂದರೆ, ಅಯಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವೆಂದೆ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. ಭೂರಿ ಕುಟುಂಬಿನಿ ಭೂರಿ ಕೃಪೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ. ಎಂದೆನ್ನುವ ಕೂಗಿಗೆ ಕೈಲಾಸದಿಂದ ಭೂಲೋಕದಿಂದಿಡಿಗೆ ತಾಯಿ ಭದ್ರಕಾಳೇಶ್ವರಿಯು ಮುಂಭಾಗಿಯಲ್ಲಿ ನಂದಿ ಧ್ವಜ ನಾಗಾಭರಣ ಸಹಿತಳಾಗಿ ಇದೇ ವಿಜಯದ ಮಹೋತ್ಸವಕ್ಕೆ ಸೋಗಿ ಎಂಬ ಗ್ರಾಮಕ್ಕೆ ಇದೇ ತಾಯಿ ಭದ್ರಕಾಳೇಶ್ವರಿಯು ಎದ್ದು ಬರ್ತಾಳೆಯ.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಓಂ ಶ್ರೀ ವೀರಭದ್ರೇಶನೇ, ಓಂ ಶ್ರೀ ವೀರರುದ್ರೇಶನೇ.
ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ. ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ. ಲೋಕದ ಪೂಜ್ಯ ನೀನಯ್ಯ, ನಿನ್ನ ಪಾದಕ್ಕೆ ಎರಗುವೆನಯ್ಯ. ಲೋಕದ ಪೂಜ್ಯ ನೀನಯ್ಯ, ಪಾದಕ್ಕೆ ಎರಗುವೆನಯ್ಯ.
ದೋಷವನ್ನು ತೀರಿಸುವ, ಮೋಕ್ಷವನ್ನು ಕರುಣಿಸುವ ನಿನ್ನ ಧ್ಯಾನ ಮಾಡುವೆವು. ಭಯವನ್ನು ಓಡಿಸುವ, ಅಭಯವನ್ನು ಪಾಲಿಸುವ ನಿನ್ನ ನಾಮ ಹಾಡುವೆವು.
ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ.
ನಿನ್ನಯ ಪಾದಗಳಿಗೆ ಹೂಪತ್ರೆ ಸುರಿದಿಹವು, ಚಿತ್ತದಿ ಬಾ ನೆಲಸಯ್ಯ, ಬೇಗುದಿ ನೀಗಯ್ಯ. ನಿನ್ನಯ ಪಾದಗಳಿಗೆ ಹೂಪತ್ರೆ ಸುರಿದಿಹವು, ಚಿತ್ತದಿ ಬಾ ನೆಲಸಯ್ಯ, ಬೇಗುದಿಯ ನೀಗಯ್ಯ. ಹೊತ್ತ ಹರಕೆಯನ್ನು ನಿನಗಿಂದ ಸಲ್ಲಿಸುವೆವು, ಹೊತ್ತ ಹರಕೆಯನ್ನು ನಿನಗಿಂದೆ ಸಲ್ಲಿಸುವೆವು. ಅನ್ನದಾತ ವೀರಭದ್ರನೇ, ಅನುದಿನವೂ ಕಾಪಾಡಯ್ಯ. ಅನ್ನದಾತ ವೀರಭದ್ರನೇ, ಅನುದಿನವೂ ಕಾಪಾಡಯ್ಯ.
ಓಂ ಲೋಕೇಶ್ವರ ಶುಭಕರ, ಓಂ ಲೋಕೇಶ್ವರ ಶುಭಕರ.
ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ. ಈ ಲೋಕ ಭರಿತನು ಭವ್ಯವಾದ ಚರಿತನು, ಈ ಲೋಕ ಭರಿತನು ಭವ್ಯವಾದ ಚರಿತನು. ದೀನದಯಾದಾತನು ನಿನ್ನ ಮಹಿಮೆ ನಾನು ಅರಿಯನು, ದೀನದಯಾದಾತನು ನೀನು, ನಿನ್ನ ಮಹಿಮೆಯನ್ನು ಅರಿಯನು ನಾನು. ಅವ್ಯಕ್ತ ಶಕ್ತಿಯಿಂದ ಅನಂತ ಲೀಲೆಗೈದ, ಅವ್ಯಕ್ತ ಶಕ್ತಿಯಿಂದ ಅನಂತ ಲೀಲೆಗೈದ ದೇವಾತ್ಮ ದಯ ತೋರಯ್ಯ, ಆತ್ಮಜ್ಯೋತಿ ಬೆಳಗಿಹನಯ್ಯ. ದೇವಾತ್ಮ ದಯ ತೋರಯ್ಯ, ಆತ್ಮಜ್ಯೋತಿ ಬೆಳಗಿಹನಯ್ಯ.
ಓಂ ವೀರೇಶ್ವರ ವೀರಕರ, ಓಂ ವೀರೇಶ್ವರ ವೀರಕರ.
ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ. ರುದ್ರೇಶ ಭದ್ರೇಶ ಶರಣು ಶರಣು ವೀರಣ್ಣ, ವೀರೇಶ ಸರ್ವೇಶ ಮಹಾಶರಣ ನೀನಣ್ಣ. ಲೋಕದ ಪೂಜ್ಯ ನೀನಯ್ಯ, ನಿನ್ನ ಪಾದಕ್ಕೆ ಎರಗುವೆನಯ್ಯ. ಲೋಕದ ಪೂಜ್ಯ ನೀನಯ್ಯ, ಪಾದಕ್ಕೆ ಎರಗುವೆನಯ್ಯ.
ದೋಷವನ್ನು ತೀರಿಸುವ.